ಅಮೆರಿಕದ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವ್ರೇನ್ ಹರಲ್ವಾ, ಇವರು ಮತ್ತೆ ಇಂದು ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕುವುದಾಗಿ ಹೇಳಿದ್ರು. ಈ ಬಗ್ಗೆ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ರು. ಅದರಲ್ಲಿ ಅವರು ಬರೆದುಕೊಂಡಿದ್ರು, ನಾವೇನು ಭಾರತದಿಂದ ಹೆಚ್ಚು ಪ್ರಾಡಕ್ಟ್ ಏನು ಆಮದು ಮಾಡ್ಕೊಳ್ಳುವುದಿಲ್ಲ, ಆದ್ರೆ ಅಮೆರಿಕದ ಪ್ರಾಡಕ್ಟ್ ಗಳ ಮೇಲೆ ಭಾರತದ ಹೆಚ್ಚಿನ ಪ್ರಮಾಣದ ಟ್ಯಾಕ್ಸ್ ಹಾಕ್ತಾ ಇದೆ ಅಂತ ಹೇಳಿದ್ರು. ಆದ್ರೆ ಭಾರತ ಹಾಕುವಷ್ಟು ನಾವೇನ್ ಹಾಕ್ತಾ ಇಲ್ಲ ಅಂತ ಹೇಳಿದ್ರು. ಮತ್ತೆ ತಮ್ಮ ಟ್ವೀಟ್ ನಲ್ಲಿ ಹೇಳಿದ್ರು, ಈ ರಷ್ಯಾ ಮತ್ತು ಯುಕ್ರೇನ್ ವಾರ್ ಏನ್ ನಡೀತಾ ಇದೆ ಅಲ್ವಾ, ಎಲ್ಲಾ ದೇಶಗಳು ರಷ್ಯಾದಿಂದ ಏನ್ ಆಮದು ಮಾಡ್ಕೋತಾ ಇದ್ದಲ್ವಾ ಪೆಟ್ರೋಲ್ ಅದು, ಅದನ್ನು ಎಲ್ಲಾ ದೇಶಗಳು ಆಮದು ಮಾಡ್ಕೊಂಬೋದು ರಷ್ಯಾದಿಂದ ಕಡಿಮೆ ಮಾಡಿವೆ. ಆದ್ರೂ ಕೂಡ ಭಾರತ ರಷ್ಯಾದಿಂದನೇ ಆಮದು ಮಾಡ್ಕೊಳ್ತಾ ಇದೆ ಅಂತ ಹೇಳಿದ್ರು. ಆದ ಕಾರಣ ನಾವು ಭಾರತದ ಮೇಲೆ ಹೆಚ್ಚಿನ ಟ್ಯಾರಿಫ್ ಹಾಕ್ತಾ ಇದ್ದೇವೆ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ರು. ಈ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಿದಾರಲ್ವಾ, ಈ ಇಪ್ಪತ್ತೈದು ಪರ್ಸೆಂಟ್ ಇದೇ ಆಗಸ್ಟ್ ನಿಂದ ಜಾರಿಗೆ ಬರುವುದಾಗಿ ಹೇಳಿದ್ರು.
ಹಾಗೆಯೇ ಅಮೇರಿಕಾ ಅಧ್ಯಕ್ಷರಾದಂಥ ಡೊನಾಲ್ಡ್ ಟ್ರಂಪ್ ಅವರ ಟ್ಯಾರಿಫ್ ಬಗ್ಗೆ ನಿಮಗೇನು ಅನ್ನಿಸ್ತು ಅಂತ ಕೆಳಗೆ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದರೆ ವಿಡಿಯೋನು ಲೈಕ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಾಗಿ ನಮ್ಮ EePayana YouTube chanalನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.